ಗಣೇಶ ಚತುರ್ಥಿ ಹಬ್ಬ. ಫ್ರೆಂಡ್ಸ್, ಫೈನಲಿ ನಮ್ಮದು ಗರಿಕೆ ಕೊಯ್ದಾಯ್ತು ನೋಡಿ. ಇದರಲ್ಲಿ 108 ನನ್ನದು, 108 ಅವಳದು. ಮತ್ತೆ
ಡೆಂಜಿ ಹಿಡಿಲಿಕ್ಕೆ ಎರಡು ಸಲ ಬಂದಿದ್ವಿ. ಎರಡು ಸಲ ಸಹ ಎರಡೆರಡು ಡೆಂಜಿ ಸಿಕ್ಕಿತ್ತು. ಫಸ್ಟ್ ಸಲದ ಡೆಂಜಿ. ನಾಯಿ ತುಂಬ ಹ್ಯಾಂಡ್ಸಮ್ ಆಗಿದೆ ಗೈಸ್. ಎಂಟೈರ್ ಆಗಿ ಈ ಥರ ಬಂದಿದೆ ಗೈಸ್.
ಹೋಗಿ ಎಲ್ಲ
ಸೆಂಟ್ ಹಾಕಿದ್ದಾಳೆ ಫ್ರೆಂಡ್ಸ್ ಇವಳು.
ತುಲೆ ಫ್ರೆಂಡ್ಸ್, ನಮ್ಮ ನಾಯಿಗೆ ಡಿಪ್ರೆಷನ್ ಉಲ್ಲೆ ಬಾರಿ ದಾಗಂಡ ಈಗ ಕೋರ್ದ ಗಜ್ಪು ಪಂಚದ ಗಜ್ಪು ಇಜ್ಜಿ ಮುತ್ತಿನ್ಯಾರ.
ಎಲ್ಲ ಕೈ ಕೊಡಬಾರ್ದಾಯ್ತಾ ಗೈಸ್. ಸೊ ಫ್ರೆಂಡ್ಸ್, ಈಗ ನಮ್ಮಲ್ಲಿ ದೇವರಿಗೆ ಅಕ್ಕ ಗರಿಕೆ ಇಡ್ತಿದ್ದಾಳೆ. ಫ್ರೆಂಡ್ಸ್, ನಮ್ಮ ಮನೆಯ ದೇವರನ್ನ ಈ ಥರ decorate.
And here comes the best part of Chauthi. Hello friends, welcome back to our YouTube channel. ಇವತ್ತು ಗಣೇಶ ಚತುರ್ಥಿ ಹಬ್ಬ. ನಿಮ್ಮ ಮನೆಯಲ್ಲೆಲ್ಲ ಸ್ಪೆಷಲ್ ಗಮ್ಮತ್ತಿರ್ಬೋದು. ನಮ್ಮ ಮನೆಯಲ್ಲಿ ಅಷ್ಟೇನು ಗ್ರ್ಯಾಂಡಾಗಿ ಆಚರಿಸೋದಿಲ್ಲ, ಬಟ್ ಇದ್ದ ಹಬ್ಬಗಳಲ್ಲಿ ದೀಪಾವಳಿ ಬಿಟ್ಟರೆ ಇದೊಂದೇ ಆಚರಿಸೋದು ನಾವು, ಗಣೇಶ ಚತುರ್ಥಿ ಹಬ್ಬ. ಸೊ ಅದಕ್ಕೆ ನಾವು ಬೆಳಿಗ್ಗೆ ಬೇಗ ಎದ್ದು ಈಗ ಗರಿಕೆ ಕೊಯ್ಲಿಕ್ಕೆ ಹೋಗ್ತಿದ್ದೇವೆ.
ಹಾಗಲ್ಲ ಫ್ರೆಂಡ್ಸ್, ಈ ಕಡೆ ತೋರಿಸು. ಆಚರಿಸುವುದು ಅಂತ ಅಲ್ಲ, ಆಚರಿಸುವುದು ಅಂತ ಅಲ್ಲ, ಬಟ್ ಸ್ಟಿಲ್ ನಾವು ಈ ಹಬ್ಬವನ್ನು ತುಂಬ ಚಂದ ಆಚರಿಸ್ತೇವೆ. ಬೇರೆ ಹಬ್ಬಗಳನ್ನು ಸಹ ಆಚರಿಸ್ತೇವೆ, ಆಚರಿಸುವುದಿಲ್ಲ ಅಂತಿಲ್ಲ, ಬಟ್ ಈ ಹಬ್ಬ ಸ್ವಲ್ಪ ಗ್ರ್ಯಾಂಡ್.
ದೀಪಾವಳಿ ಅಷ್ಟು ಗ್ರ್ಯಾಂಡ್ ಇಲ್ಲ ಮಾತ್ರ ಅಷ್ಟೇ. ಸೊ ಫ್ರೆಂಡ್ಸ್, ಎಲ್ಲರಿಗೂ ಬಾ ಹೇಳುವ ಎಲ್ಲರಿಗೂ. ಸೊ ಫ್ರೆಂಡ್ಸ್, ಎಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಫ್ರೆಂಡ್ಸ್, ಈಗ ನಾವು ರೈನ್ ಕೋಟ್ ಹಾಕೊಂಡು ಒಬ್ರು ಶೆಟ್ರುಗಳ ಗದ್ದೆ ಉಂಟು, ಅಲ್ಲಿಗೆ ಹೋಗ್ತಿದ್ದೇವೆ. ಅವತ್ತು ಎಲ್ಲ ಗಿಡಗಳಲ್ಲಿ ಹೂವು ಆಗ್ತದೆ ಅಂತ ಮೊದಲು ಅಮ್ಮ ಹೇಳ್ತಿದ್ರು. ಇಲ್ಲಿ ಅಷ್ಟೇ, ಈ ಗಿಡದಲ್ಲಿ ಒಂದು ಫುಲ್ ಹೂವಾಗಿದೆ. ದಾಸವಾಳಗಳಲ್ಲೆಲ್ಲ ಹೂ ಉಂಟು ಸಾಧಾರಣವಾಗಿ ಎಲ್ಲ. ನೋಡಿ, ಇದೊಂದು 6 ಮಂತ್ ಫ್ಲವರ್ ಅಂತ ಎಲ್ಲ ಇದರಲ್ಲಿ ಹೂ ಉಂಟು. ಬಟ್ ಕೆಲವು ಗಿಡಗಳಲ್ಲಿ ಹೂ ಇಲ್ಲ, ಕೇಪುಲ್ಗಳಲ್ಲಿ ಎಲ್ಲ. ನೋಡಿ ಫ್ರೆಂಡ್ಸ್, ಇದೇ ಗದ್ದೆ ನಮ್ಮದಲ್ಲ, ಶೆಟ್ರುಗಳದ್ದು ಒಬ್ರದ್ದು ಗದ್ದೆ. ಶೆಟ್ರುಗಳ ಗದ್ದೆ ಅಲ್ಲ ಇದು. ಅದನ್ನೇ ಹೇಳಿದ್ದು ನಾನು ಫ್ರೆಂಡ್ಸಿಗೆ. ಅಬ್ಬೋ, ನಾ ಬೀಳ್ತಿದ್ದೆ ಈಗ. ನೋಡಿ ಫ್ರೆಂಡ್ಸ್, ಎಷ್ಟು ಸುಂದರವಾಗಿದೆ. ಅಷ್ಟೇನು ಸುಂದರವಾಗಿಲ್ಲ ಫ್ರೆಂಡ್ಸ್. ಈಗ ಇಲ್ಲಿ ಗರಿಕೆ ಕಾಣ್ತಾ ಉಂಟು ಅಲ್ಲಿ ಅಲ್ಲಿ. ಈಗ ನಾವು ರಪಕ್ಕ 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 ಗರಿಕೆಯನ್ನು ಕೊಯ್ದು ಹೋಗ್ತೇವೆ. ಮಳೆ ಸಹ ಬರ್ತಾ ಉಂಟು, ಈ ಕೊಡೆ ಸಹ ಉಂಟು ಇಲ್ಲಿ. ಸೊ ಫ್ರೆಂಡ್ಸ್, ಫೈನಲಿ ನಮ್ಮದು ಗರಿಕೆ ಕೊಯ್ದಾಯ್ತು ನೋಡಿ. ಇದರಲ್ಲಿ 108 ನನ್ನದು, 108 ಅವಳದು, ಮತ್ತು ಸ್ವಲ್ಪ ಎಕ್ಸ್ಟ್ರಾ ಉಂಟು ದೇವರಿಗೆ ಹಾಕ್ಲಿಕ್ಕೆ ಅಂತ. ಈಗ ನಾವು ಮನೆಗೆ ಹೋಗ್ತಿದ್ದೇವೆ ಫ್ರೆಂಡ್ಸ್. ಇನ್ನು ದೇವಸ್ಥಾನಕ್ಕೆ ಹೋಗ್ಲಿಕ್ಕುಂಟು, ದೇವರ ಮನೆ ಕ್ಲೀನ್ ಮಾಡ್ಲಿಕ್ಕುಂಟು, ನೆಲ ಗುಡಿಸ್ಲಿಕ್ಕುಂಟು, ಒರೆಸ್ಲಿಕ್ಕುಂಟು, ಜೊತೆಗೆ ನಮ್ಮ ಬಟ್ಟೆ ಒಗಿಲಿಕ್ಕುಂಟು. ತುಂಬ ಕೆಲಸ ಉಂಟು ಇವತ್ತು. ಸೊ ನಾವಿನ್ನು ಹೋಗ್ತೇವೆ. ಬನ್ನಿ, ನಾವು ಇವತ್ತು ಏನೆಲ್ಲ ಮಾಡ್ತೇವೆ ಅಂತ ನೀವು ನೋಡಿ. ಆಮೇಲೆ ಒಬ್ಬ ಇಲ್ಲೊಂದು ಎಂಥ ಸೊಳ್ಳೆ ಗೊತ್ತುಂಟಾ? ಇಲ್ಲಿ ನಾವು ಚಿಕ್ಕದಿರುವಾಗ ಆಡಲಿಕ್ಕೆ ಬರ್ತಿದ್ವಿ ಫ್ರೆಂಡ್ಸ್, ಬೆಂಜಿ ಎಲ್ಲ ಹಿಡಿತಿದ್ವಿ ಇಲ್ಲಿ.
ಗೈಸ್, ನಾನು ಕೂಡ ನನ್ನ ಅಪ್ಪನೊಟ್ಟಿಗೆ ಮೊನ್ನೆ ಅಷ್ಟೇ ಇಲ್ಲಿಗೆ ಬಂದಿದ್ದೆ ಡೆಂಜಿ ಹಿಡಿಲಿಕ್ಕೆ. ಎರಡು ಸಲ ಬಂದಿದ್ವಿ, ಎರಡು ಸಲ ಸಹ ಎರಡೆರಡು ಡೆಂಜಿ ಸಿಕ್ಕಿತ್ತು. ಫಸ್ಟ್ ಸಲದ ಡೆಂಜಿ ಬಕೆಟಲ್ಲಿ ಫುಲ್ ನೀರು ತುಂಬಿ ಅದು ಹೋಯಿತು. ಇನ್ನೆರಡು ಸಲದ ಡೆಂಜಿಯನ್ನು ಹಾಗೆ ಆದರೆ ಆಗ್ಲಿಕ್ಕಿಲ್ಲ ಅಂತ ಹೇಳಿ ಅದೇ ನಾವು ಸಾರು ಮಾಡಿ.
ಪೊಯ್ ಪೊಯ್ ಮೊಬೈಲ್. ಸೊ ಫ್ರೆಂಡ್ಸ್, ನಮ್ಮಲ್ಲಿ ಪ್ರತಿ ವರ್ಷ ಗಣೇಶ ಚತುರ್ಥಿಗೆ ಇದನ್ನೇ ಮಾಡೋದು, ಸಿಹಿ ಹಪ್ಪದ ಹಿಟ್ಟು. ಹಾಗೆ ಈ ವರ್ಷ ಸಹ ಇದೇ ನಮಗೆ ಪಡ್ಡು. ಇಲ್ಲಿ ಈಗ ತುಳಸಿ ಗಿಡ ನಡೆಯುವ ಕಾರ್ಯಕ್ರಮ ಆಗ್ತಾ ಉಂಟು. ಕ್ಲೀನೇ ಆಗ್ತದೆ ಮಣ್ಣು. ಸೊ ಫ್ರೆಂಡ್ಸ್, ನಾವೀಗ ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ. ಎಲ್ಲ ಕ್ಲೀನಿಂಗ್ ಎಲ್ಲ ಆಯಿತು, ಆಲ್ಮೋಸ್ಟ್ ಸ್ವಲ್ಪ ಸ್ವಲ್ಪ ಆಯ್ತು ಅಷ್ಟೇ.
ಫ್ರೆಂಡ್ಸ್, ನಾವಿವಾಗ ಮಲಿಂಗೇಶ್ವರಕ್ಕೆ ಹೋಗಿದ್ದೇವೆ. ನಾನು ಮತ್ತೆ ನನ್ನ ಅಕ್ಕ, ಅಪ್ಪ ಎಲ್ಲರೂ ಹೋಗ್ತಾ ಇದ್ದೇವೆ ಮಲಿಂಗೇಶ್ವರಕ್ಕೆ. ಮತ್ತೆ ಎಡೆಮೂರಿ ಗಣಪ, ಅದು ಅಲ್ಲೊಂದು ಟೆಂಪಲ್ ಉಂಟು, ಅಲ್ಲಿಗೆ ಕೂಡ ಹೋಗ್ತಾ ಇದ್ದೇವೆ. ಹಾಗೆ ನೀವು ಕೂಡ ನಮ್ಮ ಜೊತೆ ಬನ್ನಿ.
ಕರ್ಮಾಲ ಬೊಳುವಾರು ಕರ್ಮಾಲ.
ನಾಯಿ ತುಂಬ ಹ್ಯಾಂಡ್ಸಮ್ ಆಗಿದೆ ಗೈಸ್.
ಮುಟ್ಬೇಡ ಮುಟ್ಬೇಡ.
ಇವಾಗ ನಾವು ಮಾಲಿಂಗೇಶ್ವರಕ್ಕೆ ಬಂದಿದ್ದೇವೆ. ಇಲ್ಲಿ ಅಂತೂ ಜಾಗವೇ ಇಲ್ಲ ಗೈಸ್, ಎಷ್ಟು ರಶ್ ನೀವೇ ನೋಡಿ, ವೆಹಿಕಲ್ಸ್ಗಳ ರಾಶಿ. ನಮಗೆ ಗೊತ್ತುಂಟು ಇಲ್ಲಿ ರಶ್ ಉಂಟು ಅಂತ, ಆದರೂ ಕೂಡ ಇಲ್ಲಿಗೆ ಬಂದದ್ದು. ಇಲ್ಲೊಂದು ಗಣಪ ಬರ್ತಾ ಉಂಟೀಗ ಕಿಲ್ಲೆ ಮೈದಾನದಲ್ಲಿ ಹಾಕ್ಲಿಕ್ಕ. ಎಸ್ ಕ್ರೈಸ್, ಇವಾಗ ನಾವು ಒಳಗಡೆ ಹೋಗ್ತೇವೆ ಮಾಲಿಂಗೇಶ್ವರದ, ಅಲ್ಲಿ ಹೋಗಿ ವಿಡಿಯೋ ತೆಗೆದಿಲ್ಲ ಫ್ರೆಂಡ್ಸ್. ಸೊ ಬಾಯ್ ಬಾಯ್. ನಾವಿಲ್ಲಿ ಈಗ ಎಂಥದ್ದು ಸ್ವೀಟ್ ಅದು ಇದು ತಗೊಳ್ಳಿಕ್ಕೆ ಅಂತ ಬಂದಿದ್ದೇವೆ. ಕೇಕ್ ಉಂಟು, ಬಟ್ ಅದೆಲ್ಲ ನಾನ್ ವೆಜ್ ಹಾಕಿರ್ತಾರೆ, ಬೇಡ, ಅದಕ್ಕೆಲ್ಲ ಎಗ್ ಹಾಕಿರ್ತಾರೆ, ನಾವು ಇವತ್ತು ತಿನ್ನಬಾರ್ದು. ಸೊ ಹಾಗಾಗಿ ಹಾಗೆ ಹೋಗ್ತಾ ಇದ್ದೇವೆ. ಇದು ನಮ್ಮ ಫೇವ್ರೆಟ್ ಶಾಪ್ ಪಾಪ್ಯುಲರ್.
ಕಾಜು ಫ್ರೆಂಡ್ಸ್, ಕಾಜು ಕಾಜು ನಾಯಿ ಅಲ್ಲ, ಇದು ಬರ್ಫಿ ನನ್ನ ಫೇವ್ರೇಟ್. ಅದಕ್ಕೆ ನಮ್ಮ ನಾಯಿಗೆ ಸಹ ಕಾಜು ಅಂತ ಇಟ್ಟದ್ದು. ಹೇಗಿಟ್ಟದಂದ್ರೆ, ಒಂದ್ ದಿವಸ ನಾವು ಕಾಜು ಬರ್ಫಿ ತಿಂತಾ ಇದ್ವಿ. ಯಾರು ತಂದದ್ದು ಕಾಜು ಬರ್ಫಿ ಆ ದಿವಸ? ಯಾರೋ ತಂದಿದ್ರು ಮನೆಗೆ ಗೆಸ್ಟ್ ಬಂದವರು.
ಯಾರೋ ತಂದದ.
ಹಾಗೆ ನಾವು ಆ ನಾಯಿಗೆ ಆ ದಿವಸ ಕಾಜು ಅಂತಲೇ ಹೆಸರಿಟ್ಬಿಟ್ಟು. ನೋಡಿ ಕಾಜು ಬರ್ಫಿ.
ಹೌದು, ನನ್ನ ಅಪ್ಪ ಈಗ ನನಗೆ ಅಂತೇಳಿ ಗೋಬಿ ಮಂಚೂರಿ ತರಲಿಕ್ಕೆ ಹೋಗಿದ್ದಾರೆ. ನನಗೆ ಗೋಬಿ ಮಂಚೂರಿ ತಿನ್ನಬೇಕು ಅಂತ ಮೊನ್ನೆ ನಾನು ಕ್ರೇವಿಂಗ್ಸ್ ಆಗ್ತಿತ್ತು ಗೈಸ್. ಸೊ ಫೈನಲ್ ಇವತ್ತು. ಸೊ ಫ್ರೆಂಡ್ಸ್, ಬಿಸಿ ಬಿಸಿ ಗೋಬಿ ಕಲರ್ ಚೇಂಜ್ ಆಗಿದೆ.
ಗೋಬಿಗೆ ಕಲರ್ ಹಾಕುವಾಗಿಲ್ಲ,
ಸೊ ಗೋಬಿ ಕಲರ್ ಚೇಂಜ್ ಆಗಿದೆ, ನೋಡ್ಬೇಕು ಹೆಂಗುಂಟು. ಬಿಸಿನೂ ಉಂಟು, ಕೋಲು ಸಹ ಕೊಡ್ಲಿಲ್ಲ ಅವ್ರು, ಎಂತ ಮಾಡ್ದೀಗ.
ಪರಿಮಳ ಬರ್ತುಂಟು ಮಾರೆ.
ಮುಚ್ಚುಂಡ.
ಸಕ್ಕತ್ತಾಗಿದೆ ಮರ.
ಹೌದಾ? ನಾ ಇನ್ನೊಂದು ಪ್ಲೇಟ್ ಹೇಳ್ತಿದ್ದೆ ಆಗಿದ್ರೆ ಒಂದು ಪ್ಲೇಟ್ ಸಾಕಂತ.
ಸ್ವಲ್ಪ ಉಪ್ಪು ಜಾಸ್ತಿ ಇದೆ.
ಹೌದಾ?
ಹೋಮ್ ಗಾಯ್ಸ್, ತಿಂಡಿ ಇದೆ ಇಲ್ಲಿ. ಹಾ.
ಫ್ರೆಂಡ್ಸ್, ನಾವೀಗ ದೇವಸ್ಥಾನದಿಂದ ಹೋಗಿ ಎಲ್ಲ ಆಗಿ
ಸೆಂಟ್ ಹಾಕಿದ್ದಾಳೆ ಫ್ರೆಂಡ್ಸ್ ಇವಳು, ಸ್ಮೆಲ್ ಬರ್ತಿದೆ.
ನಂಗೆ ತಲೆ ಸಿಡ್ತು ನಾನು ಸೆಂಟಾಗಿ.
ನಂಗೆ ಅದೇ.
ನಾವೀಗ ಮದ್ರಂಗಿಗೆ ಹೋಗ್ತಿದ್ದೇವೆ, ಒಂದು ಪಕ್ಕದ ಮನೆಯವರ ಮದ್ರಂಗಿ ಫಂಕ್ಷನ್ ಉಂಟು ಹಾಗೆ.
ಪಕ್ಕದ ಮನೆ ಅಲ್ಲ, ನಮ್ಮ ಕುಟುಂಬದವ್ರದ್ದು ಒಬ್ಬರದ್ದು ಮದುವೆ ಉಂಟು. ಸೊ ಅದಕ್ಕೆ ನಾವು ಹೋಗ್ತಾ ಇದ್ದೇವೆ.
ಏನ್ ಪಕ್ಕದ ಮನೆ ತಗ್ಲಿಂದ ಏರುತ್ತೆ ಆಗ್ಲಿ.
ಸೊ ಗಾಯ್ಸ್, ಈಗ ಮಳೆ ಜೋರ್ ಬರ್ತಾ ಉಂಟು, ಕೇಳುದಿಲ್ಲ ನಾವು ಹೇಳುದು. ಏನ್ ಮಾಡುದು ಫ್ರೆಂಡ್ಸ್, ನಾವು ಊಟಕ್ಕೆ ಹೋಗುದು ಅಂತ ಇದ್ದೇವೆ, ಬಟ್ ಅಲ್ಲಿ ನೋಡಿ ಲೈನ್ ಎಷ್ಟು ದೊಡ್ಡದಿದೆ, ಮತ್ತೆ ಅಲ್ಲಿ ಮಳೆಯಲ್ಲಿ ಚಂಡಿ ಹಾಕೊಂಡು ನಿಲ್ಲಿಕ್ಕೆ ನಮಗೆ ಆಗುದಿಲ್ಲ. ಗ್ರಹ ಹಾಯ್ ಮಾಡ.
ಪ್ರತಿ ವ್ಲಾಗ್ ಗ್ರೇಹ ಹಾಯ್ ಮಾಡು, ಗ್ರೇಹ ಹಾಯ್ ಮಾಡು.
ಸೊ ಗೈಸ್, ಇವಾಗ ನಾವು ಫಂಕ್ಷನ್ ಸೊ ಗೈಸ್, ನಾವೀಗ ಫಂಕ್ಷನ್ ಮುಗಿಸ್ಕೊಂಡು ಹೋಗ್ತಾ ಇದ್ದೇವೆ.
ಪೂರ ಉಂದು ಬಲಿತಿಲ್ಲ ಕೊಡ್ತಾರಲ್ಲ.
ಎಲ್ಲರೂ ಕೂಡ ಊಟ ಮಾಡಿ ಓಡಿದ್ದು, ಸೊ ಹಾಗೆ ಮಾಡ್ತಾ ಇದ್ದೇವೆ.
ಯಾಕಂದ್ರೆ ಊಟ ಕೊಡುವಾಗನೇ ಲೇಟ್ ಆಯ್ತು, ಅವ್ರದ್ದು ಭೂತದ ಮಾತ್ರ ಇತ್ತಂತೆ.
ಹಾ ಹೌದಂತೆ ಫ್ರೆಂಡ್ಸ್, ನಂಗೆ ತಲೆ ತಿರ್ಕೊಂಡು ನಾನು ಮತ್ತೆ ಬರ್ತೇನೆ. ಬಾಯ್ ಬಾಯ್. ಗೈಸ್, ಇವಾಗ ಸಂಜೆ ಆಯ್ತು. ನಮ್ಮಲ್ಲಿ ಪ್ರತಿ ವರ್ಷದ್ದು ಇವತ್ತು ಸಹ ಅದೇ ಆಗ್ತಾ ಉಂಟು, ಬೀಜ ಸೂಟ್ ಹಾಕುದು, ಸೂಟ್ ಹಾಕುದು.
ನರಿಪುವ ಬೀಜ ನರಿಪುವ ಕಾರ್ಯಕ್ರಮ. ಹಾ, ಬೀಜ ಸುಟ್ಟು ಹಾಕುವ ಕಾರ್ಯಕ್ರಮ.
ನೀವಿದ್ರದ್ದು ಒಂದು ಹಳೆ ವಿಡಿಯೋ ಉಂಟು, ಹೋಗಿ ಚೆಕ್ ಮಾಡಿ ಗೈಸ್. ಚಂದ ಇಲ್ಲ, ಬಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ.
ನಾನು ಇಲ್ಲಿ ನೋಡಿ ಅದ ನಾನು. ತುಲೆ ಫ್ರೆಂಡ್ಸ್, ನಮ್ಮ ನಾಯಿಗೆ ಡಿಪ್ರೆಷನ್ ಉಲ್ಲೆ ಬಾರಿ ದಾಗಂಡ ಈಗ ಕೋರ್ದ ಗಜ್ಪು ಪಂಚದ ಗಜ್ಪು ಇಜ್ಜಿ ಮುಲ್ತಿನ್ಯಾರ
ಕನ್ನಡ.
ಚೂರು ತುಳು ಬಾತೆಣ್ಣದಲ್ಲ ಅಂತ.
ಓ ನಪ್ಪೆ
ಆಯ್ಗ ಆಯ್ಗ ರಿಂಗು ಅರ್ಮ ಪೂರ ಬತ್ತದುಂಡಲ್ಲ ಈಗ.
ಈ ಅಂದು
ತುಲೆ ಖುಷಿ ಆಪುಂಡು ಖುಷಿ.
ನಾನು
ನೀನು ಬುಂಡ ನಮಗೆ ಏರ್ ಬೀಜ ನಮ್ಮ ಕೊಂಜಿಲಿಪ್ಪಂದು ಗೊತ್ತು ನಿಂಕ್. ಈ ಜೆಪ್ಪ ಅವ ಈ ಡಿಪ್ರೆಷನ್ ಜೆಪ್ಪು.
ಕಾಯಿನ ಆಸೆ ಅಣ್ಣ. ಆಸೆ ಅವನು.
ಅಪ್ಪನ ಮಕ್ಕಳು ಮೂರು ಅಡಿ ಮೇಲೆ ಉಂಟು.
ಈಗ ನಮ್ಮ ನಾಯಿಗೆ ಒಂದು ಬಾರ್ತ ಪ್ರಸಾದ.
ಎತ್ಲ ಆಯ್ಕಿತ್ತು ನಮ್ಮ ನಾಯಿ ಹ್ಯಾಂಡ್ಸಮ್.
ಪ್ರಾಪ್ತಿ ಐಟ ಪಾತೆ ಇತ್ತು, ನಾವು ಪ್ರಾಪ್ತಿನ ಬಿಗಡೆ ಬರ್ತೀವಿ.
ಓ ಗೈಸ್, ನಮ್ದಲ್ಲೆಲ್ಲ ಕೆಲಸ ಮುಗಿಸಿ ಇವಾಗ ಬಂದಿದ್ದೇವೆ ನಾವು. ಅಂದರೆ ಎಲ್ಲ ಬೀಜ ಎಲ್ಲ ತೊಲ್ಲಿ ಸಿಪ್ಪೆ ತೆಗೆದು ಬಂದು ಇವಾಗ ಇಲ್ಲಿ ಕೂತಿದ್ದೇವೆ.
ಬೀಜ ಎಲ್ಲ ತೊಳಿ.
ಎಂತ ಮಾಡ್ತಿದ್ದೇವೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಗರಿಕೆ ಆಗ ಸ್ವಲ್ಪ ಕೊಯ್ಕೊಂಬಂದದ್ದು, ಇವಾಗ ಕಟ್ತಿದ್ದಾಳೆ ನನ್ನ ಅಕ್ಕ. ನನಗಂತೂ ಅಲ್ಲಿ ಕೂತು ಕೂತು ಸೊಂಟ ನೋವು ಆಗ್ತಾ ಉಂಟು ಗೈಸ್.
ಹಿಂಗೆ ಫ್ರೆಂಡ್ಸ್ ನೋಡಿ, ಫಸ್ಟಿಗೆ 5 ಗರಿಕೆಯನ್ನು ಇಟ್ಟು ಇದರ ಹೀಗೆ ಇಟ್ಟು ಒಂದು ಹೀಗೆ ಸುತ್ತಿ ಆಮೇಲೆ ಹೀಗೆ ಒಂದು ಸುರುಳಿ ಹಾಕಿ ಹೀಗೆ ಒಂದು ಹಾಕಿ ಈ ವಿಡಿಯೋ
ಹೀಗೆ ಮಾಡಿ ನಾಟ್ ಮಾಡಿ not ಹಾಕಿ ಎಳಿರಿ. ನಿಮ್ಮ ಮನೆಯಲ್ಲಿ ಹೇಗೆ ಗಣೇಶ ಚತುರ್ಥಿ ಹಬ್ಬವನ್ನು ಆಚರಿಸ್ತಾರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ.
ಆಚರಿಸ್ತೀರಿ ಅನ್ನೋದನ್ನ
ನಾವು ನೋಡ್ತೇವೆ ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ದೇವೆ ಅಂತ ಮಾಡ್ತೀರಿ ಅಂತ ಅಷ್ಟೆ. Hi hi guys.
ಆಯ್ತು.
ಹಾಂ,
ಏ ನಡಿಪುಟ್ಟ ಆಯ್ತು ಹಾಕಿದಾಂಡ್ರೆ
ಎಂಟೈರ್ ಆಗಿ ಈ ಥರ ಬಂದಿದೆ ಗೈಸ್.
ಚಿಕ್ಕು ಎಲ್ಲ ಗಟ್ಟಿ ಸತ್ತೋಗಿದೆ ಗೈಸ್. ಇದನ್ನು ಬಿಚ್ಚುದೇ ಒಂದು ದೊಡ್ಡ ಸಾಹಸ ಆಗಿದೆ ಗೈಸ್.
ಹೌದು, ಗರಿಕೆ ಬದಲನ್ನು.
ಸೊ ಫ್ರೆಂಡ್ಸ್, ಇಲ್ಲಿ ಇಬ್ಬರು ಅಜ್ಜಿ ಮತ್ತು ಪುಳ್ಳಿ ಕೆಲಸ ಮಾಡ್ತಿದ್ದಾರೆ. ನನಗೆ ನೆಲವಸ್ಲಿಕ್ಕುಂಟು.
ಮಾಡಿ ಬಂದದಲ್ಲ.
ಅವಳಿಗೆ ನೆಲವಾಸ್ಲಿಗುಂಟು. ನಾವಿಲ್ಲಿ ಅಜ್ಜಿ ಮತ್ತು ಪುಳ್ಳಿ ಇಬ್ಬರು ಸೇರಿಕೊಂಡು ಬೀಜದ್ದು ಚೋಳಿ ತೆಗಿತಿದ್ದೇವೆ.
ನಮಗೆ ಈ ರೀತಿ ಒಂದು
ಒಂದು ವಿಡಿಯೋ ಅಪ್ಲೋಡ್ ಮಾಡಲಿಕ್ಕುಂಟು ಫ್ರೆಂಡ್ಸ್, ಗಣೇಶ ಚತುರ್ಥಿ ಸಾರಿ ಕೃಷ್ಣ ಜನ್ಮಾಷ್ಟಮಿದು. ನೀವೆಲ್ಲ ನೋಡಬೇಕು. ನಮಗೆ ಮೊದಲೆಲ್ಲ ತುಂಬ ವ್ಯೂಸ್ ಆಗ್ತಿತ್ತು, ಅದೀಗ ಸ್ಟಾಪ್ ಆಗ್ತಾ ಉಂಟು. ನೀವು ಹೀಗೆಲ್ಲ ಕೈ ಕೊಡಬಾರ್ದಾಯ್ತಾ ಗೈಸ್. ಗೈಸ್, ನಾವು ಫಸ್ಟ್ ಟೈಮ್ ಇವತ್ತು ನೈಟ್ ಪಲಾವ್ ಮಾಡ್ತಿರೋದು. ಫಸ್ಟ್ ಟೈಮ್ ಮಾಡಿದ್ದು ನಾವು, ಮಾಡಿ ಸಹ ಆಯಿತು. ನಾನು ಮತ್ತು ಅಮ್ಮ ಅವ್ವ ಎಲ್ಲ ಸೇರಿಕೊಂಡು ಒಟ್ಟಿಗೆ ಮಾಡಿದ್ದು. ಹೇಗೆ ಬಂದಿದೆ ನೋಡಬೇಕಷ್ಟೇ. ಆಯ್ತು, ಹೇಗೆ ಬಂದಿದೆ ಏನು ಅಂತ ತೋರಿಸ್ತೀನಿ ಗೈಸ್. ಸೊ ಫ್ರೆಂಡ್ಸ್, ಈಗ ನಮ್ಮಲ್ಲಿ ದೇವರಿಗೆ ಅಕ್ಕ ಗರಿಕೆ ಇಡ್ತಿದ್ದಾಳೆ ಆ್ಯಂಡ್ ಅದು ಹೂ ತಂದದ್ದು. ನೀ ಅಡ್ಡದಿಂದ ಎದ್ರೆ ತೆಗಿಬೋದು ವಿಡಿಯೋ.
ಹೇಗೆ ಹಾಕುದಾ?
ಫ್ರೆಂಡ್ಸ್, ನಮ್ಮ ಮನೆಯ ದೇವರನ್ನ ಈ ಥರ ಡೆಕೋರೇಟ್ ಮಾಡಿದ್ದಾರೆ. ಅಲ್ಲಿ ಒಂದು ಸ್ವಲ್ಪ ಸರಿ ಆಗಲಿಲ್ಲ, ಇಟ್ಸ್ ಓಕೆ.
ಸಾಧ್ಯ ಅದಷ್ಟೇ ಆಗುದು ಇಲ್ಲಿ, ಮತ್ತೆ ಸಿಕ್ಕಿಸ್ಲಿಕ್ಕೆಲ್ಲ ಆಗುದಿಲ್ಲ ಫ್ರೆಂಡ್ಸ್ ಎಂತ ಮಾಡುದು.
ಹೌದಲ್ಲಿ ಹೂವನ್ನೆಲ್ಲ ಸಿಕ್ಕಿಸ್ಲಿಕ್ಕೆ ಜಾಗ ಇಲ್ಲ.
ಇಲ್ಲಿ ಇದನ್ನು ತುಳಸಿ ಕಟ್ಟೆಯಲ್ಲಿ ಇಡ್ಬೋದಾ ಅಂತಲ್ಲ?
ಆ ದೇವರಿಗೆ ಒಂದು ಸ್ವಲ್ಪ ಇಡಂತೆ.
ಯಾವುದೇ
ಅದು ಆಲ್ರೆಡಿ ಇಲ್ಲಿ ಒಂದು ಫೋಟೋ ಉಂಟು, ಸಾಕಲ್ಲಿ ಇಟ್ಟಿದ್ದಾವೆ.
ಸೊ ಫ್ರೆಂಡ್ಸ್, ಎಲ್ಲ ರೆಡಿ ಆಯಿತು. ನಮ್ಮ ಗಣೇಶನಿಗೆ ಪಾಪ್ಯುಲರ್ ತಿಂಡಿ ಬಂದಿದೆ ನೋಡಿ. ನಿಪ್ಪಟ್ಟು, ಕೋಡ್ಬಳೆ, ಮತ್ತು ಇದು ಚಕ್ಕುಳಿ, ಪೊರಿಯುಂಡೆ, ಎಳ್ಳುಂಡೆ, ಕಾಜು ಬರ್ಫಿ, ಮತ್ತು ಗೋಡಂಬಿ, ಮತ್ತು ಬಾಳೆಹಣ್ಣು. ನೋಡಿ ಫ್ರೆಂಡ್ಸ್, ನಮ್ಮ ದೇವರ ಕೋಣೆ. ಮತ್ತು ಇದು ಗರಿಕೆ, ಎಲ್ಲರಿಗೆ ಹಾಕಿ ನಾನು ಗರಿಕೆಯನ್ನು. And here comes the best part of Chauthi.
ನೀನು ಇಂಗ್ಲೀಷ್ ಮನೆ.
ಬೆಂಕಿ ಹಾಕ ಕನ್ನಡದಲ್ಲಿ ಮಾತಾಡ್ಸ. ನಾವು ಮಂಗಳೂರು ಕನ್ನಡದಲ್ಲಿ ಮಾತಾಡುವ ಗೈಸ್, ನಮ್ಗೆ ಅದೊಂದೇ ಬರುದು, ಅದು ಕೂಡ ಸರಿಯಾಗಿ ಬರುದಿಲ್ಲ, ನಾವೆಂತ ಮಾಡ್ಲಿಕ್ಕೆ ಆಗುದಿಲ್ಲ.
ಲಿಖಿತ ಅಂದ್ರೆ ಈಗ ಹೇಳ್ತಿದ್ಲು 3 ಮಾರ್ಕ್ ನೀನು ಇಂಗ್ಲೀಷಿಗೆ ಅಂತ. ಹಾ ಇಡು.
ತಗೋ ಕ್ಯಾಮ್ರಾ ಇಟ್ಕೋ. ನಮ್ಮಲ್ಲಿ ಇವಾಗ ಕುಳೆಗಳಿಗೆ ದೇವರುಗಳಿಗೆ ಎಲ್ಲ ಇಟ್ಟು ನಾವೀಗ ತಿಂತಾ ಇದ್ದೇವೆ. ನಾನು ಪಲಾವ್ ತಿಂತಾ ಇದ್ದೆ, ನಾನು ಆಲ್ರೆಡಿ ತಿಂದೆ, ಇವಾಗ ವಿಡಿಯೋಗೋಸ್ಕರ ವಾಪಸ್ ಬಟ್ಲಿಗೆ ಹಾಕೊಂಡಿದ್ದೇನೆ ಅಷ್ಟೇ.
ಈ ಪಲಾವ್ ಸಖತ್ತಾಗಿದೆ.
ಗೈಸ್, ನಂಗೆ ಅಗ್ದು ಅಗ್ದು ಇಲ್ಲಿ ಬಾಯಿ ಹಲ್ಲು ಎಲ್ಲ ಬಚ್ಚಿತಾ ಉಂಟು. ಇವಳು ನೋಡಿದ್ರೆ ಆ ಲಡ್ಡು ತಿಲ್ಲ ಅಂತ ಹೇಳ್ತಿದ್ದಾಳೆ ಫ್ರೆಂಡ್ಸ್. ನೋಡಿ ನಾಯಿ ತಿಂದಿದ್ದಾರೆ ತಿಂದಿದ್ದಾಳೆ. ಕಾಜು ಬರ್ಫಿ ಸ್ವಲ್ಪನೂ ಚೆನ್ನಾಗಿಲ್ಲ ಫ್ರೆಂಡ್ಸ್, ಸ್ವೀಟ್ ಜಾಸ್ತಿ ಆಗಿದೆ.